ವಿಡಿಯೋ ಹಾಕೈತಿಲ್ಲ.
ಯಾಕದ ಬಾ ಇಲ್ಲಿ ಬಾರ ಅಲ್ಲ.
ಶಾಂಗೌಡ್ರು ಬರ್ತಿದ್ದಾರೆ.
ಬರ್ತೀನಿ ಬರ್ತೀನಿ.
ಕಂದಳಿ ಶಾಣಗೌಡ್ರು ಬರ್ತಿದ್ದಾರೆ. ರೋಡ್ ವಿಡಿಯೋ ಮಾಡಕೈತಿವಪ್ಪ.
ಏ ಅಣ್ಣ, ಬೇಡ ಮೇಡ ಏನು
ಸರಿ ಸರಿ, ವಿಡಿಯೋ ಮಾಡಕೈತಿವಿ. ರೋಡ್ ರೋಡ್ ಬಾಲೆ ಸುಮ್ಮನೆ
ಹೋಗ್ಬಾರ್ದು. ಸಾಕು ನಾನು.
ಸುಮ್ಮನೆ ಬಾಲೆ ನೀ.
ಏನು ಮಾಡತ್ತೆ?
ಫೇಸ್ಬುಕ್, ವಾಟ್ಸಪ್ ಎಲ್ಲ ಬಿಡಮ್.
ಏನು ಮಾಡ ಮಂದೆ?
ವಾಡಲ್ಲ ರೋಡ್ ವ್ಯಸ್ತ ಅಸ್ತ ವ್ಯಸ್ತ. ಮತ್ತೆ ಎಡಿಟ್ ಮಾಡಿ ಯಾಕೆ ನೋಡಿ ಯಾವತ್ತ ನೋಡಿ ಏನು ಮಾಡು.
ಸುಮ್ಮನೆ ಯಾರು? ಏನು ರೋಡ್ ಆಗ್ಯದಪ್ಪ, ಬೆಂಕಿ ಹಚ್ಚ. ಹ್ಞೂ.
ಹ್ಞೂ ಮತ್ತೆ ಹಾಂ ಏ ಸ್ವಲ್ಪ ಪೇಪರ್ನಾಗ ಹಾಕ್ಸಮ್.
ಪೇಪರ್ನಾಗ ಹಾಕ್ತಾನಪ್ಪ.
ಎಲ್ಲಿಗಿಲ್ಲಣ್ಣ? ಕಿಲಿ ದೇವ್ರೆಲ್ಲಿಗೆ ಹೋಗಿ ಬರ್ತಾನ.
ಸಾಕಷ್ಟೇ ಏನ?
ಹಾಂ ಎಲೆ ಯಾಕೆ ನಮ್ಮ ಅಧ್ಯಕ್ಷರು ರೋಡು ಚಲೋ ಮಾಡಿಸ್ಯಾರ ಅಂತ ಹೇಳಿದ್ರಪ್ಪ.
ಅಷ್ಟು ಸಾಕಂದೆ.
ಆಯ್ತಪ್ಪ, ಆಯಪ್ಪ, ಆಯ್ತಪ್ಪ.
ಎಲ್ಯಾಗ ಹೋಗ್ಯಾರ ನೀರು? ಹ್ಞೂ, ಕಟ್ ಮಾಡ,
ಏ ಬೈದಿದ್ರೆ ಬರ್ತ ನೋಡು, ಟಿ ಇದ್ರಾಗ ಬರ್.
ಕಟ್ ಮಾಡ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.